ಮಾತು ಮಾತಿಗೂ ಸಂವಿಧಾನ ಸಂವಿಧಾನ ಉಳಿಸಬೇಕು, ಇಲ್ಲದಿದ್ದರೆ ದೇಶ ಅಳಿದು ಹೋಗುತ್ತೆ ಅಂತ ಬಿಟ್ಟು ಹೇಳ್ತಾರೆ. ಆದರೆ ಕರ್ನಾಟಕದಲ್ಲಿ ಇದೇ ಮಾತುಗಳನ್ನು ಹೇಳಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೇಸ್ ಸರ್ಕಾರ ಇವತ್ತು ಹೇಗೆ ನಡ್ಕೊಳ್ತಾ ಇದೆ, ಜನರ ಪರಿಸ್ಥಿತಿ ಏನಾಗಿದೆ? ಉದಾಹರಣೆಗೆ ಸ್ಥಳೀಯವಾಗಿ ZP, TP, BBMP election ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಎಲೆಕ್ಷನ್, ಇದೆಲ್ಲವನ್ನು ಯಾಕೆ ಸರ್ಕಾರ ನಡೆಸ್ತಾ ಇಲ್ಲ? ಇದರಿಂದ ಜನರಿಗೆ ಸಂವಿಧಾನದ ಕೊಲೆ ಆದಂತಾಗೋದಿಲ್ಲ, ಜನರಿಗೆ ಸಮಸ್ಯೆ ಸೃಷ್ಟಿಯಾಗೋದಿಲ್ವೇ? ಈ ವಿಚಾರವಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ KS ಈಶ್ವರಪ್ಪನವರಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡಿ ತಿಳ್ಕೊಳ್ಳೋಣಂತೆ. ಸರ್ ನಮಸ್ತೆ. ಸರ್, ಏನು ಕಾಂಗ್ರೇಸ್ ಸರ್ಕಾರ ಸಂವಿಧಾನವನ್ನು, ಅಂದರೆ ರಾಹುಲ್ ಗಾಂಧಿಯವರು ಪ್ರತಿಯೊಂದು ಫಂಕ್ಷನ್ಗಳಲ್ಲೂ ಏನೇ ಕಾರ್ಯಕ್ರಮ ಮಾಡಿದ್ರು ಸಂವಿಧಾನದ ಬುಕ್ಕನ್ನು ಕೈಯಲ್ಲಿ ಇಟ್ಕೊಂಡು ತೋರಿಸ್ತಾರೆ, ಸಂವಿಧಾನದ ಕಗ್ಗೊಲೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಅವರೇ ಸ್ಥಳೀಯ ಚುನಾವಣೆಗಳು ನಡೆಸ್ದೇನೆ ಎಲ್ಲೋ ಒಂದು ಕಡೆಗೆ ಸಂವಿಧಾನದ ಕೊಲೆ ನಡೆಸ್ತಾ ಇದ್ದಾರೆ ಅಂತ ಅನ್ಸಲ್ವಾ?
ಇವತ್ತು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಮಹಾನಗರ ಪಾಲಿಕೆಗಳ ಚುನಾವಣೆಗಳಾಗದೇ ಅಧಿಕಾರಿಗಳ ಕೈಯಲ್ಲೇ ಆಡಳಿತ ನಡೀತಾ ಇದೆ. ಇದು ಒಂದು ರೀತಿಯ ಪ್ರಜಾಪ್ರಭುತ್ವ ಕಗ್ಗೊಲೆ. ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಆಯ್ಕೆಯಾದಂಥ ಸರ್ಕಾರಗಳು ಇರಬೇಕು. ಜನರಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳು ಅವರು ಆಯ್ಕೆ ಮಾಡಿ ಅವರು ಆಡಳಿತ ನಡೆಸಬೇಕು. ತದ್ವಿರುದ್ಧವಾಗಿ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಇವತ್ತು ಅಧಿಕಾರಿಗಳ ಆಡಳಿತ ನಡೆಸ್ತಾ ಇರೋದು ಗೊತ್ತಿದ್ದರೂ ಕೂಡ ಕಾಂಗ್ರೇಸ್ ಸರ್ಕಾರ ಆ ದಿಕ್ಕಿನಲ್ಲಿ ಗಮನ ಕೊಡದೇ ಇರೋದು ತುಂಬ ಆಶ್ಚರ್ಯ ಮತ್ತು ಅವಮಾನ. ಅದಕ್ಕೋಸ್ಕರ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಕೇಂದ್ರದ ಕಾಂಗ್ರೇಸ್ ನಾಯಕರಿರ್ಬೋದು, ರಾಜ್ಯ ಕಾಂಗ್ರೇಸ್ ನಾಯಕರಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿರುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಗಳನ್ನು ಮತ್ತು ಮಹಾನಗರ ಪಾಲಿಕೆ ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಎಲ್ಲೆಲ್ಲಿ ಆಗಿಲ್ವೋ ಆ ಎಲ್ಲ ಚುನಾವಣೆಗಳನ್ನು ತಕ್ಷಣ ಮಾಡಬೇಕು. ಆಗ ನಿಜಕ್ಕೂ ನೀವು ಸಂವಿಧಾನಕ್ಕೆ ಗೌರವ ಕೊಡೋಂಥ ರೂಪದಲ್ಲಿ ಆಗುತ್ತೆ. ಅದಕ್ಕೆಲ್ಲ ಗಮನ ಕೊಡಿ. ಮತ್ತು ನೀವು ಮಾಡಲಿಲ್ಲ ಅಂದರೆ ರಾಜ್ಯದ ಜನ ದಂಗೆ ಏಳೋಂಥ ಸ್ಥಿತಿ ಬರುತ್ತೆ. ಅಧಿಕಾರಿಗಳು ಅವ್ರ ಇಷ್ಟ ಬಂದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಅದೇನೂ ಉಪಯೋಗ ಆಗೋದಿಲ್ಲ. ಅದಕ್ಕೋಸ್ಕರ ಪ್ರಜಾಪ್ರಭುತ್ವ ಗೌರವ ತರೋದಕ್ಕೆ ಎಲ್ಲ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳನ್ನ ತಕ್ಷಣ ನಡೆಸಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಸರ್ಕಾರ ಯಾವ ಕಾರಣಕ್ಕೋಸ್ಕರ ಈ ಥರದ ಸ್ಟೆಪ್ ಅಂದರೆ ನಡೆಸ್ತಾ ಇಲ್ಲ ಅಂತ ಅನ್ಸುತ್ತೆ ಸರ್?
ಈ ಸರ್ಕಾರದ ಆಡಳಿತದಲ್ಲಿರೋಂಥ ಗೊಂದಲಗಳು, ಭ್ರಷ್ಟಾಚಾರಗಳು, ಹಗರಣಗಳು, ಇದರಿಂದ ಹೊರಗೆ ಬರೋಕ್ಕೆ ಸರ್ಕಾರಕ್ಕೆ ಆಗ್ತಾಯಿಲ್ಲ. ಇದೆಲ್ಲ ಜನರ ಮಧ್ಯೆ ಇರೋಂಥ ಸಂದರ್ಭ ಚುನಾವಣೆಗಳಾದರೆ ಜನ ತಮ್ಮ ಕಾಂಗ್ರೇಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ ಅಂತ ಒಂದೇ ಕಾರಣಕ್ಕೆ ಚುನಾವಣೆ ನಡೆಸ್ತಿಲ್ಲ. ಆದರೂ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ತಕ್ಷಣ ಚುನಾವಣೆ ನಡೆಸಿದ್ರೆ ಒಂಚೂಚೂರು ನಿಮ್ಮ ಗೌರವ ಇದೆ, ಅದು ಉಳಿಯುತ್ತೆ. ಆ ದಿಕ್ಕಿನಲ್ಲಿ ಗಮನ ಹರಿಸಿ ಚುನಾವಣೆ ನಡೆಸಿ ಅಂತ ಒತ್ತಾಯ ಮಾಡ್ತೇನೆ.
ಒಟ್ಟಾರೆ KS ಈಶ್ವರಪ್ಪನವರು ಹೇಳೋದೇನಂತ ಹೇಳಿದ್ರೆ, ಈಗಲಾದರೂ ಸರ್ಕಾರ ಈ ಕಡೆಗೆ ಗಮನ ಹರಿಸಬೇಕು. ಇದರಿಂದ ಜನರಿಗೆ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ. ಇನ್ನು ಮುಂದೇನಾದರೂ ಸರ್ಕಾರ ಈ ಕಡೆ ಗಮನ ಹರಿಸಿ ಸ್ಥಳೀಯ ಚುನಾವಣೆಗಳು ZP, TP ಸೇರಿದಂತೆ ಎಲ್ಲ ಚುನಾವಣೆಗಳನ್ನು ನಡೆಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಇಮ್ತಿಯಾಜ್ ಜೊತೆಗೆ ನಾನು DP Arvind, F7 News, Shivamogga.